ನಗರದ ಲಿಟ್ಟರ್ ಭವನದಲ್ಲಿ ಆದಿ ಜಾಂಬವ ಪ್ರಚಾರ ಸಮಿತಿ ವತಿಯಿಂದ ಮಾಜಿ ಸಚಿವ ದಿವಂಗತ ವೈ ರಾಮಕೃಷ್ಣರವರ ಇಪ್ಪತ್ತೇಳನೇ ಸಂಸ್ಮರಣಾ ಆಚರಣೆ ಹಾಗೂ ಇತ್ತೀಚೆಗೆ ಅಗಲಿದ ಸಮುದಾಯದ ಗಾಯಕರು ಹಾಗೂ ಗಾಯಕರು ಬುದ್ಧಿಜೀವಿಗಳಾದ ಹೂಡಿ ವೆಂಕಟೇಶ್, ರವೀಂದ್ರ ಕುಮಾರ್ ಹೊಸಮನಿ, ಆನಂದ್ ಅವರ ನುಡಿ ನಮನ ಕಾರ್ಯಕ್ರಮವನ್ನು ಸಮುದಾಯದ ಪ್ರಮುಖ ಮುಖಂಡರು ಮತ್ತು ಕಾರ್ಯಕರ್ತ ಪದಾಧಿಕಾರಿಗಳು ಕಾರ್ಯಕ್ರಮ ಆಯೋಜಿಸಿದರು. ಲಕ್ಷ್ಮೀನಾರಾಯಣ್, ಜಂಬೂದೀಪ ಶ್ರೀನಿವಾಸ್, ಮುತ್ತುರಾಜ್, ಪ್ರಕಾಶ್ ಸೇರಿದಂತೆ ಹಲವು ಮುಖಂಡರು ಉಪಸ್ಥಿತರಿದ್ದರು.
ಅರಿತ ಅಂದಿನ ಮುಖ್ಯಮಂತ್ರಿ ಶ್ರೀ ಎಸ್ ನಿಜಲಿಂಗಪ್ಪನವರು ಇವರನ್ನು ಮೀನುಗಾರಿಕೆ ಇಲಾಖೆಗೆ ಸಹಾಯಕ ಸಚಿವರನ್ನಾಗಿ ನೇಮಿಸಿದರು. ರಾಷ್ಟ್ರ ರಾಜಕಾರಣಕ್ಕೆ ತೆರಳಿದ ಎಸ್ ನಿಜಲಿಂಗಪ್ಪನವರ ಸ್ಥಾನವನ್ನು ಶ್ರೀ ವೀರೇಂದ್ರ ಪಾಟೀಲರು ಅಲಂಕರಿಸಿದರು. ಸಹೋದ್ಯೋಗಿಯಾಗಿ ಹತ್ತಿರದಿಂದ ರಾಮಕೃಷ್ಣರವರ ಪ್ರತಿಭೆಯನ್ನು ಕಂಡಿದ್ದ ಅವರು ಕ್ಯಾಬಿನೆಟ್ ಸಚಿವರ ಹುದ್ದೆಗೆ ಬಡ್ತಿ ನೀಡಿ ಆರೋಗ್ಯ ಸಚಿವರನ್ನಾಗಿ ತಮ್ಮ ಸಂಪುಟಕ್ಕೆ ಸೇರಿಸಿಕೊಂಡರು. ಈ ಮಧ್ಯೆ ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷವು ಮೊದಲ ಬಾರಿಗೆ ಇಬ್ಬಾಗವಾಗಿ ಅಂದಿನ ಪ್ರಧಾನಿ ಶ್ರೀಮತಿ ಇಂದಿರಾ ಗಾಂಧಿಯವರ ನೇತೃತ್ವದ ಆಡಳಿತಾರೂಢ ಕಾಂಗ್ರೆಸ್ ಹಾಗೂ ಅಂದಿನ ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದ ಶ್ರೀ ಎಸ್ ನಿಜಲಿಂಗಪ್ಪ ನೇತೃತ್ವದ ಸಂಸ್ಥಾ ಕಾಂಗ್ರೆಸ್ ಎಂಬ ಎರಡು ಭಾಗವಾಗಿ ವೈ ರಾಮಕೃಷ್ಣರವರು ಸಂಸ್ಥಾ ಕಾಂಗ್ರೆಸ್ ಪಕ್ಷದಲ್ಲಿ ಉಳಿದುಕೊಂಡರು. ಸಾವಿರದ ಒಂಬೈನೂರ ಎಪ್ಪತ್ತೊಂದರ ವಿಧಾನಸಭಾ ಚುನಾವಣೆಯಲ್ಲಿ ಸಂಸ್ಥಾ ಕಾಂಗ್ರೆಸ್ ಸೋಲು ಒಪ್ಪಿಕೊಳ್ಳಬೇಕಾಗುತ್ತದೆ. ಅಲ್ಲಿಂದ ಸ್ವಲ್ಪ ಮಟ್ಟಿಗೆ ಬಿಡುವಿದ್ದ ರಾಮಕೃಷ್ಣರವರು ವ್ಯವಸಾಯದ ಕಡೆಗೆ ಗಮನ ಹರಿಸತೊಡಗುತ್ತಾರೆ. ಜೂನ್ ಇಪ್ಪತ್ತೈದು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಪ್ರಧಾನಿ ಇಂದಿರಾ ಗಾಂಧಿಯವರು ದೇಶದ ಮೇಲೆ ತುರ್ತು ಪರಿಸ್ಥಿತಿಯನ್ನು ಹೇರಿದಾಗ ಪ್ರಧಾನಿಯವರ ಸಂವಿಧಾನ ವಿರೋಧಿ ನೀತಿಯನ್ನು ಪ್ರತಿಭಟಿಸತೊಡಗುತ್ತಾರೆ. ದೇಶದಾದ್ಯಂತ ಎಲ್ಲಾ ವಿರೋಧ ಪಕ್ಷಗಳು ಬೀದಿಗಿಳಿದು ಹೋರಾಟ ಮಾಡತೊಡಗುತ್ತಾರೆ. ಸಂಸ್ಥಾ ಕಾಂಗ್ರೆಸ್.
ವೈ ರಾಮಕೃಷ್ಣ ಸಾಹೇಬರಿಗೆ, ನನ್ನ ಒಡನಾಡಿ ಮತ್ತು ಸಹೋದರ ಹೂಡಿ ವೆಂಕಟೇಶ್ವರವರಿಗೆ ಮತ್ತು ಕೂಡಲ ಪಾದಯಾತ್ರೆ ಮಾಡಿ ಏಳ್ನೂರು ದಿನಗಳ ಪಾದಯಾತ್ರೆ ಮಾಡಿರತಕ್ಕಂಥ ರವಿ ಹೊಸಮನಿ ಅವರಿಗೆ ಮತ್ತು ಲಕ್ಕೂರ್ ಆನಂದ್ ಸಹೋದರ ಒಂದೆರಡು ಸತಿ ಮಾತ್ರ ಭೇಟಿ ಮಾಡಿದ್ವಿ. ಅವ್ರಿಗೂ ನಮಿಸುತ್ತಾ ಇವತ್ತೇನು ತಾವೆಲ್ಲ ಸೇರಿದ್ರಿ. ನನ್ನ ಒಂದು ಒಂದು ಎರಡು ಎರಡು ನಿಮಿಷದಲ್ಲಿ ನನ್ನ ಮಾತುಗಳನ್ನು ಮುಗಿಸ್ತಾ ಮಾಡ್ತೀನಿ. ಬಹಳಷ್ಟು
ಸಿ ಪ್ರಕಾಶ್, ನಾನು, ಸಿದ್ದರಾಜು, ಅನೇಕ ಸ್ನೇಹಿತರು, ಅನೇಕ ಲೋಕೇಶ್ ಅವರು, ನಾವೆಲ್ಲ ಸೇರ್ಕೊಂಡು ಹೂಡಿ ವೆಂಕಟೇಶ್ ಕೂಡ ಬಂದಿದ್ರು ಅವತ್ತೇನು.
ಅವತ್ತು ಬಂದು ಚರ್ಚೆ ಮಾಡ್ತಿದ್ದಾಗ ಹೆಂಗೆ ಈ ಹಣಕಾಸು ತೊಂದರೆ, ಹಣಕಾಸಿನ ವ್ಯವಸ್ಥೆ ಹೆಂಗ್ ಮಾಡೋದು, ಅಲ್ಲಿಂದ ಬರೋ ಉಳ್ಕೊಳ್ಳೋದು ಹೆಂಗೆ, ಯಾವ ರೀತಿ ಮಾಡೋದು ಅಂತ ಈ ಚರ್ಚೆ ನಾನಾ ರೀತಿ ಆಗ್ತಿತ್ತು. ನನಗೇನ್ ಅನ್ಸುತ್ತೆ, ಸುಮ್ಮನೆ ಎಲ್ಲ ಚರ್ಚೆನೆ ಮಾಡ್ತಿದ್ರಲ್ಲಪ್ಪ, ಯಾರು ಯಾರು ದುಡ್ಡು ಹಾಕ್ರಿ ಅಂತ ಕೇಳಿದ್ವಿ. ಎಲ್ಲ ಹಿಂದೆ ಮುಂದೆ ನೋಡ್ತಾ ಇದ್ರು. ನಾ ತಕ್ಷಣ ಹತ್ತು ಸಾವಿರ ರೂಪಾಯಿ ಘೋಷಣೆ ಮಾಡಬಿಟ್ಟೆ. ಅವತ್ತು ಕೃಷ್ಣಮೂರ್ತಿ ಹೇಳಿದ್ದೆ, ಏ ಏನಕ್ಕೆ ಹತ್ತು ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ, ಏನಕ್ಕೆ ಇದೆಲ್ಲ ಅಂತ ಒಂದು ಒಂದು ಬಂದ್ರೆ ಮುಂದಾಗೋಗ್ಬಿಡ್ತಾರೆ. ನನ್ಗೆ ಏನನ್ಸುತ್ತೆ, ಏ ಅಲ್ಲಿಂದ ಬರ್ತಾ ಇದ್ದಾರೆ, ಏಳು ಒಂದು ವರ್ಷದವರೆಗೂ ಅವ್ರು ಪಾದಯಾತ್ರೆ ಮಾಡ್ಕೊಂಡ್ ಬರ್ತಾರೆ ಅಂದ್ರೆ ನಾವು ಅಟ್ಲೀಸ್ಟ್ ನಾವು ಇಲ್ಲಿ ನಿಂತ್ಕೊಂಡು ಬೆಂಗಳೂರು ನಗರದಲ್ಲಿ ಇರ್ತಕ್ಕಂಥ ಜನ ನಾವೆಲ್ಲ ಐದು ರೂಪಾಯಿ ನೂರು ರೂಪಾಯಿ ಸಪೋರ್ಟ್ ಮಾಡಿದ್ರೆ ಇನ್ಯಾರು ಮಾಡ್ಬೇಕಾಗಿದೆ ಸಮಾಜಕ್ಕೆ, ಏನಕ್ಕೆ ಏನಕ್ಕಿದ್ವಿ ಬದುಕಿದ್ದು ಸತ್ಯದಿವ ಅನ್ನೋ ದೃಷ್ಟಿನಲ್ಲಿ ನಾವು ಆ ಘೋಷಣೆ ಮಾಡಿ ತಕ್ಷಣ ಅಲ್ಲೇ ಕೊಟ್ಟೆ ನಾನು. ಆ ಗೆಸ್ಟ್ ಹೌಸ್ ಅಲ್ಲಿ ಪರ್ಮನೆಂಟ್ ಆಗಿ ಒಂದು ಒಂದೆರಡು ತಿಂಗಳು ಅದನ್ನೇ ಅವು ಅದನ್ನ ಬಳಕೆ ಮಾಡಿಕೊಂಡು ಆ ಸರ್ಕಾರಿ ಗೆಸ್ಟ್ ಹೌಸ್ ನ ತಗೊಂಡು ನಾವು ಅದನ್ನ ಚರ್ಚೆಗಳು ಪ್ರತಿದಿನ ಅದ್ರ ಬಗ್ಗೆ, ಪಾದಯಾತ್ರೆ ಬಗ್ಗೆ ಎಲ್ಲಿಂದ ಬರ್ತಾರೆ, ಏನ್ ಕತೆ, ಬರೀ ವಾಟ್ಸಪ್ ಮೂಲಕನೇ ಇಡೀ ಬೆಂಗಳೂರನ್ನೇ ಅರ್ಧ ಸ್ತಬ್ಧವಾಗಿ ದಿನ ಅದು ಆಗಿತ್ತು. ಬೆಳಗಾಂ ಅಧಿವೇಶನಕ್ಕೆ ಮುತ್ತಿಗೆ ಹಾಕಿದ್ರು ಕೂಡ ಆಗೂ ಕೂಡ ಸರ್ಕಾರ ಬರಲೇ ಇಲ್ಲ. ಇದಕ್ಕೆಲ್ಲ ಏನ್ ಮಾಡಬೇಕು ಅಂತ ಹೇಳಿದ್ರು ಲೋಕೇಶ್ ಅವರು. ನಾವು ಎಲ್ಲರೂ ಚರ್ಚೆ, ಸಿದ್ದರಾಜನ ಒಬ್ಬರು ಚರ್ಚೆ ಮಾಡಿದಾಗ ಪಾದಯಾತ್ರೆನೇ ಮಾಡಬೇಕು, ಇದಕ್ಕೆಲ್ಲ ಜನಗಳಿಗೆ ಜ ಲಕ್ಷಾಂತರ ಜನ ಸೇರಿಸಿ ಈ ಒಂದು ರೂಪುರೇಷೆ ಮಾಡಬೇಕಾದಾಗ ಒಂದಷ್ಟು ಜನ ಮುಂದೆ ಬಂದರು. ರವಿ ಹೊಸಮನಿ ಜೊತೆ ನಮ್ಮ ಮಾದರ ಅಜಿತ್ ಮಾದರು ಮತ್ತು ಅಂಬಣ್ಣ, ಇವರು ನಾಲ್ಕೈದು ಜನ ಫಸ್ಟ್ ಮುಂದೆ ಬಂದು ಅನಂತರ ಎಲ್ಲರ ಜೊತೆ ಆಮೇಲೆ ಒಂದೊಂದು ಒಂದು ಹಂತದಲ್ಲಿ ಇಡೀ ರಾಜ್ಯ ಮೂಲೆ ಮೂಲೆಗೂ ಗಂಟು ಮೂಟೆ ಕಟ್ಕೊಂಡು ಎಲ್ಲರೂ ಇಡೀ ಬೆಂಗಳೂರು ಬಂದ್ರೆ ನಿಜ ನಂತರ ಬಿಡ್ತಾರೆ. ಅವತ್ತು ಡಿ ಸಿ ಪಿ ಪೊಲೀಸ್ ಇಲಾಖೆ ಭಯ ಭಯಭೀತರಾಗೋಗ್ಬಿಟ್ರು. ಎಷ್ಟು ದೊಡ್ಡ ಮಟ್ಟದಲ್ಲಿ ಪ್ರಬಲವಾಗಿ ಚರ್ಚೆ ಆಗಿದೆ ಅಂತ. ನಂತರ ಸಿ ಎಂ ಅವರು ಕರ್ಸ್ಕೊಳ್ಳೋದು ಮೊದಲೇ ನಮ್ಮ ಅನೇಕ ಎಲ್ಲಾ ಪಕ್ಷದವರು ಮಂತ್ರಿ ಮಂತ್ರಿಗಳು ಎಲ್ಲ ಎಂ ಎಲ್ ಎಗಳು ಬಂದರು ವೇದಿಕೆ ಮೇಲೆ. ಇದೊಂದು ಐತಿಹಾಸಿಕ ಸೃಷ್ಟಿ ಆಯ್ತು. ಇದನ್ನ ಯಾವ ಇದಕ್ಕೆ ದುಡ್ಡು ಜನಗಳೇ ರೊಟ್ಟಿ ಪುಟ್ಟಿ ಕಟ್ಕೊಂಡು ಓಡೋರು ಓಡೋರು ಬಂದ್ರು. ನಿಜ ಇದೊಂದು ಇಂಥ ಚಳುವಳಿಗಳಿಗೆ ಮಾಡಿದಾಗ ರವಿ ಹೊಸಮನಿ ಅವರು ಸಾಯ್ತಾರೆ. ನಾನು ಮೂವತ್ತೈದು ವರ್ಷದಿಂದ ಹೋರಾಟದಲ್ಲಿದ್ದೀನಿ, ನಮಗೂ ವಯಸ್ಸಾಗ್ತಾ ಇದೆ, ನನಗಿಂತ ಈಗ ಸಿದ್ದರಾಜ್ ಇದ್ದಾರೆ, ನಮಗೂ ಈಗ ಐವತ್ತೇಳು ವರ್ಷ ನಮಗೆ. ನಾವೆಲ್ಲ ಇರ್ತೀವಿ ಹೋಯ್ತೀವಿ. ಈಗ ಇದಕ್ಕೆಲ್ಲ ಕಾರಣ ಏನಾಗ್ತಾ ಇದೆ, ಇವತ್ತು ನಾನು ಸಾಯ್ತೀನಿ, ಎಲ್ಲರೂ ಸಾಯ್ತಾರೆ, ಸಿದ್ದರಾಜ್ ಸಾಯ್ತಾರೆ, ಎಲ್ಲರೂ ಸಾಯ್ತಾರೆ, ಲೋಕೇಶ್ ಅವರು ಸಾಯ್ತಾರೆ. ಬಟ್ ಆದ್ರೆ ಕೆಲವರು ಬಡತನದಲ್ಲಿರ್ತಕ್ಕಂಥವ್ರಿಗೆಲ್ಲ ಯಾರು ಗುರುತಿಸ್ಬೇಕು? ಸಮಾಜ ಗುರುತಿಸ್ಬೇಕಾ, ಸರ್ಕಾರ ಗುರುತಿಸ್ಬೇಕಾ, ಸಂಘ ಸಂಘ ಯಾರ ಯಾರು ಗುರುತಿಸ್ಬೇಕಂತ ನಾವೆಲ್ಲ ಯೋಚನೆ ಮಾಡಬೇಕಾಗಿದೆ. ಸರ್ಕಾರ ಕೂಡ ಎಚ್ಚೆತ್ತುಕೊಳ್ಬೇಕು. ಇವತ್ತೆಲ್ಲ ನಾವು ಪ್ರತಿಭಟನೆಗಳು ಮಾಡೋದ್ರಿಂದ ಇನ್ಯಾರೋ ಫಲ ತಿಂತಾರೆ, ಇನ್ಯಾರೋ ಆಯೋಗ ಚೇರ್ಮನ್ ಆಗ್ತಾರೆ, ಇನ್ಯಾರೋ ಎಂ ಎಲ್ ಎಗಳಾಗ್ತಾರೆ, ಇನ್ಯಾರೋ ಮಂತ್ರಿಗಳಾಗ್ತಾರೆ. ಎಂತ ದುರಂತ ನೋಡಿ. ಪ್ರತಿಭಟನೆ ಮಾಡೋರು ಯಾರೋ, ಹೋರಾಟ ಮಾಡೋರು ಯಾರೋ, ಇನ್ಯಾರೋ ಲಾಭ ಮಾಡೋರು ಯಾರೋ ಲಾಭ ಪಡ್ಕೊಳ್ತಾ ಇರ್ತಾರೆ. ನಿಜ ಅತ್ಯಂತ ದುರಂತ ಇದು. ಸರ್ಕಾರ ಕೂಡ ಅರ್ಥ ಮಾಡ್ಕೋಬೇಕು. ರವಿ ಹೊಸಮನಿ ಪಾದಯಾತ್ ಪಾದಯಾತ್ರೆಯ ಮೂಲಕ ಒಳ ಮೀಸಲಾತಿ ಬಗ್ಗೆ ಅಪ್ ಮೂಲೆ ಮೂಲೆಗಳು ತಲುಪಿಸಿದಂಥ ಏಕ ಅವರ ತಂಡಕ್ಕೆ ಅವರ ಅವರ ಪರವಾಗಿ ಮತ್ತು ಯುವ ಮುಖಂಡ, ಯುವ ಬರಹಗಾರ ಮತ್ತು ಕವಿ ಕವಿಯಾಗಿರ್ತಕ್ಕಂಥ ಲಕ್ಕೂರು ಆನಂದರವರಿಗೆ ಶ್ರದ್ಧಾಂಜಲಿ ಮತ್ತು ನುಡಿನಮನ ಇವತ್ತು ಏರ್ಪಡಿಸಿದ್ದೇವೆ. ಈ ಕಾರ್ಯಕ್ರಮ ಅತ್ಯಂತ ಸಮಾಜಕ್ಕೆ ತುಂಬಲಾರದ ನಷ್ಟವಾಗಿದೆ. ನಿಜವಾಗ್ಲೂ ಇಂಥ ಅಮೂಲ್ಯ ರತ್ನಗಳು ಕಳ್ಕೊಂಡಿದ್ದಕ್ಕೆ ನಮಗೆ ತುಂಬ ದುಃಖವಾಗ್ತಾ ಇದೆ. ಸಮಾಜ ಒಂದು ಕಡೆ ಅಮೂಲ್ಯ ರತ್ನಗಳು ಕಳ್ಕೊಂಡದ್ದು ಒಂದು ಒಂದು ಕಡೆ ದುಃಖವಾದರೆ, ಒಂದು ಕಡೆ ಇನ್ನೊಂದು ಕಡೆ ನಮಗೆ ಯೋಚನೆ ಏನಾಗಿದೆ ಅಂದರೆ, ಸರ್ಕಾರ ಕೂಡ ಎಲ್ಲೂ ಕೂಡ ಗುರುತಿಸದೇ ಇರೋದು ಅತ್ಯಂತ ದುರಂತವಾಗಿದೆ. ಯಾರು ಈ ಕಾರ್ಯಕ್ರಮ ಮಾಡಬೇಕಾಯಿತು? ಸಮಾಜಕ್ಕೆ ಕೊಡುಗೆ ನೀಡಿರ್ತಕ್ಕಂಥ, ಅಪಾರ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ಇವರುಗಳನ್ನು ಯಾರು ಗುರುತಿಸಬೇಕಾಯಿತು? ಸರ್ಕಾರನ ಅಥವಾ ಜನಗಳಂತ ನಾವು ಚಿಂತನೆ ಮಾಡಬೇಕಾಗಿದೆ. ನಾವು ಆಯ್ಕೆ ಮಾಡಿರ್ತಕ್ಕಂಥ ಸರ್ಕಾರಗಳು, ಅಧಿಕಾರಿಗಳು ಈ ಹೋರಾಟಗಾರರನ್ನು ಅವರನ್ನು ಗುರುತಿಸಬೇಕಾಯಿತು ಮತ್ತು ಗೌರವಿಸಬೇಕಾಯಿತು. ಆದರೆ ದುರಂತ ಏನಂದರೆ, ಅವರನ್ನು ಮೂಲೆ ಗುಂಪು ಮಾಡಿ ಈ ತುಳಿಯೋಂಥದ್ದು ಇದೆಯಲ್ಲ, ಅದು ನಾವು ತುಂಬ ಖಂಡಿಸ್ತಾ ಇದ್ದೀವಿ. ಎಂಥ ಒಂದು ನೋಡಿ, ಎಂಥ ಒಬ್ಬ ಹಿರಿಯ ರಾಜಕಾರಣಿ ಆಗಿರ್ತಕ್ಕಂಥ ನಮ್ಮ ರಾಮಕೃಷ್ಣಪ್ಪ ಸಾಹೇಬರು, ಅವರು ಮಂತ್ರಿಯಾಗಿದ್ದಾಗ ಎಂತೆಂಥ ಜನಪರ ಕೆಲಸಗಳು ಮಾಡಿ ಅಜರಾಮರಾಗಿದ್ದಾರೆ ಅವರು. ಆರು ಬಾರಿ ಶಾಸಕರಾಗಿ, ಒಂದು ಬಾರಿ ಎಂ ಪಿಯಾಗಿ, ಅನೇಕ ಇಂದಿರಾ ಗಾಂಧಿ ಅಂಥವ್ರ ಜೊತೆ, ರಾಜೀವ್ ಗಾಂಧಿ ಅಂಥವ್ರ ಮೇಧಾವಿಗಳ ಜೊತೆ ಮತ್ತು ಅನೇಕ ತುರ್ತು ಸ ತುರ್ತು ಕರ್ಫ್ಯೂ ಇಂದಿರಾ ಗಾಂಧಿ ಅವರು ಮಾಡಿದಾಗ ನೈನ್ಟೀನ್ ಸೆವೆಂಟಿ ಸಿಕ್ಸಲ್ಲಿ ಅಂಥ ಒಂದು
ತುರ್ತು ಪರಿಸ್ಥಿತಿ.
ತುರ್ತು ಪರಿಸ್ಥಿತಿ ಘೋಷಣೆ ಆದಾಗಲೂ ಕೂಡ ಅಂಥ ಒಂದು ಪರಿಸ್ಥಿತಿಯಲ್ಲೂ ಕೂಡ ಅವರು ಹೋರಾಟಗಳನ್ನು ಮಾಡಿ ಮತ್ತು ಸಮಾಜದ ದಿಕ್ಕನ್ನು ಬದಲಾಯಿಸಿದಂಥ ಮೇಧಾವಿಗಳನ್ನು ಸರ್ಕಾರ ಅವರನ್ನು ಗುರುತಿಸದೇ ಇರೋದು ಅತ್ಯಂತ ದುರಂತ. ನಾವು ಸರ್ಕಾರ ಈ ಸಂದರ್ಭದಲ್ಲಿ ನಾವು ಒತ್ತಾಯ ಮಾಡ್ತಾಯಿದ್ದೀವಿ, ಇಂಥ ಮೇಧಾವಿಗಳನ್ನು, ಹೋರಾಟಗಾರನ, ಚಿಂತಕರನ್ನು ಸಮಾಜದ ಮುಖ್ಯವಾಹಿನಿ ತರಬೇಕು, ಮುಂದಿನ ಪೀಳಿಗೆಗೆ ಜನಗಳಿಗೆ ತಲುಪಿಸ್ಬೇಕು. ಇಲ್ಲಾಂದರೆ ಬರೀ ಏನು ಚಲನಚಿತ್ರರಂಗ ಅವ್ರನ್ನೇ ನಾವು ಫೋಕಸ್ ಮಾಡಿ ಬರೀ ಯಾರು ಮಾಡಿದ ಜಾತಿನೇ ಜಾತಿ ರಾಜಕಾರಣ ಮಾಡುತ್ತೆ ಅವ್ರನ್ನೇ ರಾಜಕೀಯಕ್ಕೆ ತಂದು ನಮ್ಮನ್ನು ತುಂಬಿಸೋ ಕೆಲಸಗಳನ್ನ ದಯವಿಟ್ಟು ನಿಲ್ಲಿಸಬ ನಿಲ್ಲಿಸಬೇಕಂತ ಸಂದರ್ಭದಲ್ಲಿ ನಾವು ವಿನಂತಿ ಮಾಡ್ತಾಯಿದ್ದೀವಿ. ಈ ರೀತಿ ಕಾರ್ಯಕ್ರಮಗಳು ಸಮಾಜಕ್ಕೆ ತೋರಿಸೋದ್ರ ಮೂಲಕ, ಅಂದರೆ ಅವರ ವಿಷಯ, ಅವರ ಹೋರಾಟಗಳನ್ನು ಮತ್ತು ಸಾಹಿತ್ಯಗಳನ್ನು ಮತ್ತು ಅವ್ರ ಚಿಂತನೆಗಳನ್ನು ಜನಕ್ಕೆ ತಲುಪಿಸೋದ್ರ ಮೂಲಕ ನಾ ಹೆಚ್ಚು ಹೆಚ್ಚು ನಡಿಬೇಕಂತ ಈ ಸಂದರ್ಭದಲ್ಲಿ ನಾನು
ಮಾಡಬೇಕು ಸರ್ಕಾರವನ್ನು ಒತ್ತಾಯಿಸಿ ಸಂದರ್ಭದಲ್ಲಿ ಒತ್ತಾಯಿಸ್ತಿದ್ದೇನೆ. ಈ ರಾಮಕೃಷ್ಣ ಸಾಹೇಬ್ರಂಥವರಾಗಿರಲಿ ಅಥವಾ ಈಗ ಚಿಂತನೆಗಳು ಯಾರು ಸತ್ತೋಗಿದ್ದಾರೆ ಅವರನ್ನು ಸರ್ಕಾರನೇ ಮಾಡಬೇಕಲ್ವೇ? ಅವರು ಸರ್ಕಾರದಲ್ಲಿ ಭಾಗವಾಗಿದ್ದಂಥವ್ರಲ್ವೇ? ರಾಮಕೃಷ್ಣ ಸಾಹೇಬರು ಸರ್ಕಾರದಲ್ಲಿದ್ದಾಗ ಎಂತೆಂಥ ಜನಪರ ಕಾರ್ಯಕ್ರಮ ಕೆಲಸಗಳು ಮಾಡಿದಾಗ ಸರ್ಕಾರ ಅವ್ರನ್ನ ಗುರುತಿಸಬೇಕಾಗಿತ್ತು. ಅದರ ದುರಂತ ಏನಂದರೆ ಅವ್ರನ್ನ ಗುರುತಿಸೋದೇ ಬಿಟ್ಬಿಟ್ಟಿದೆ. ಅದು ಇದ್ರ ನಾವು ಸ ಈ ಸಂದರ್ಭದಲ್ಲಿ ಅವ್ರನ್ನ ನಾವು ಖಂಡಿಸ್ತಾ ಇದ್ದೀವಿ. ಮತ್ತು ಅವ್ರ ಹೆಸರಲ್ಲಿ ಪ್ರಶಸ್ತಿಗಳು ತರಬೇಕಾಗಿತ್ತು, ಇಷ್ಟೊತ್ತಿಗೆ ಯಾವಾಗಲೂ ಮಾಡಬೇಕಾಗಿತ್ತು. ಸರ್ಕಾರ ಅವ್ರ ಹೆಸರಲ್ಲಿ ಈ ಸಮುದಾಯಕ್ಕೆ ಹೆಸರು ಒಂದು ಇದು ಮಾಡಬೇಕಾಗಿತ್ತು. ಮತ್ತು ಹೋರಾಟಗಾರರು ಯಾರು ಸತ್ತರೆ ಅವರ ಹೆಸರನ್ನು ಸಮಾಜಕ್ಕೆ ಅಥವಾ ಯಾವ ಕೇರಿಗಳಲ್ಲೋ ಅಥವಾ ಎಲ್ಲಾದರೂ ಒಂದು ಕಡೆ ಅವ್ರ ಹೆಸರುಗಳನ್ನ ಇಡಬೇಕಾಗಿತ್ತು. ಮತ್ತು ಅವ್ರ ಕುಟುಂಬಕ್ಕೆ ಏನಾದರೂ ಒಂದು ಧನ ಸಹಾಯನೋ ಅಥವಾ ಪಿಂಚಣಿ ವ್ಯವಸ್ಥೆನೋ ಏನಾದರೂ ಒಂದು ಸರ್ಕಾರ ಮಾಡಬೇಕಾಗಿತ್ತು. ಅದನ್ನು ಕೂಡ ಮಾಡದೇ ಇರೋದು ಈ ನಮ್ಮ ಸರ್ಕಾರಗಳು ಎಲ್ಲ ಒಂದು ಕಡೆ ವಂಚನೆ ಮಾಡ್ತಾಯಿದೆ. ಈ ಹೋರಾಟಗಳು ಯಾರ ಪರವಾಗಿ ಮಾಡ್ತಾಯಿದೆ? ಜನಗಳಿಗೆ ಜನಗಳಿಗೆ ಪರವಾಗಿ ತಾನೇ ಮಾಡ್ತಾರೆ. ಬಡವ್ರನ್ನ, ಶೋಷಿತರನ್ನ ಒಂದು ಮೇಲೆತ್ತ ಕೆಲಸಕ್ಕೆ ತಾನೇ ಈ ಹೋರಾಟಗಳು ಮಾಡೋದು. ಏನು ಯಾರು ಯಾವುದಕ್ಕಾದರೂ ಯಾವುದೇ ರಾಜಕೀಯ ಶಕ್ತಿ ಇರೋದು ಯಾವುದಕ್ಕೆ? ಜನಗಳ ಉದ್ಧಾರಕ್ಕಾಗಿ. ಹೋರಾಟಗಳಿರೋದು ಅದಕ್ಕೆ ಸರ್ಕಾರ ತಪ್ಪುಗಳನ್ನು ತಿದ್ದೋದಕ್ಕಾಗಿ. ಆದರೆ ಈ ಸರ್ಕಾರಗಳು ಈ ರೀತಿ ದ್ವಂದ್ವ ನಿಲುವನ್ನು ಮಾಡಿ ಹೋರಾಟಗಾರರನ್ನ ಕೇಸ್ಗಳು ಹಾಕೋದು, ಹೋರಾಟಗಾರನನ್ನು ತುಳಿಯೋದು, ಅವ್ರ ಮೇಲೆ ಸುಳ್ಳು ಕೇಸ್ಗಳು ಹಾಕೋದ್ರ ಮೂಲಕ ದಮನ ಮಾಡೋದು ನಾವು ಖಂಡಿಸ್ತಾ ಇದ್ದೀವಿ. ಆ ರೀತಿ ಮಾಡಬಾರ್ದು. ಅವ್ರನ್ನ ಸರ್ಕಾರದ ಗುರು ಮುಖ್ಯವಾಹಿನಿ ತರಬೇಕಂತ ಈ ಸಂದರ್ಭದಲ್ಲಿ ನಾವು ವಿನಂತಿ ಮಾಡ್ತಾ ಇದ್ದೀವಿ.
ನಾನು ಜಂಬೂದ್ವೀಪ ಸಿದ್ದರಾಜು. ಇವತ್ತು ಏನು ಇವತ್ತು ಈ ಲಿಡ್ಕರ್ ಭವನದಲ್ಲಿ ನಾವು ನಮ್ಮ ಜೊತೆಗಾರರಂಥ ಒಡನಾಡಿಗಳಾದಂಥ ಹೋರಾಟಗಾರರಾಗಿದ್ದಂಥ ನಮ್ಮ ರವಿ ಹೊಸ್ಮನೆ ಮತ್ತು ಹೂಡಿ ವೆಂಕಟೇಶು ಮತ್ತು ಕವಿ ಲಕ್ಕೂರು ಆನಂದವರು ಅಕಾಲಕ್ಕೆ ಮರಣಕ್ಕೆ ಈಡಾಗಿದ್ದಾರೆ. ಮತ್ತು ದಿವಂಗತ ರಾ ವೈ ರಾಮಕೃಷ್ಣ ಅವರ ಬಗ್ಗೆ ಒಂದು ನುಡಿ ನಮನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಇಂಥ ಕಾರ್ಯಕ್ರಮಗಳು ನಮ್ಮ ಸಮುದಾಯದಲ್ಲಿ ಅಷ್ಟೇ ಅಲ್ಲ, ಎಲ್ಲ ಸಮುದಾಯದಲ್ಲಿ ಅವರವರ ಸಮುದಾಯದಲ್ಲಿ ಮಾಡ್ತಾ ಇರ್ತಾರೆ. ಸೊ ಹಾಗೆ ನಮ್ಮ ಸಮುದಾಯದ ಈ ದಿಗ್ಗಜರ ಬಗ್ಗೆ ನಾವು ಕೂಡ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಇದು ನಮ್ಮ ಒಂದು ಜವಾಬ್ದಾರಿ ಕೂಡ. ಏಕೆ ಅಂತ ಹೇಳಿದರೆ, ಇವತ್ತು ಈ ರಾಜ್ಯದಲ್ಲಿ ಭಾಳ ಒಂದು ಐತಿಹಾಸಿಕವಾದಂಥ ಒಂದು ದೊಡ್ಡ ಹೋರಾಟ ಪ್ರತಿಭಟನಾ ಒಂದು ಸಮಾವೇಶವನ್ನು ಎರಡು ಸಾವಿರದ ಹದಿನೇಳರಲ್ಲಿ ಡಿಸೆಂಬರ್ ಹನ್ನೊಂದನೇ ತಾರೀಕು ಮಾಡಿದ್ವಿ. ಆ ಒಂದು ಹೋರಾಟದ ಒಂದು ಪ್ರಮುಖವಾದಂಥ ಒಂದು ಜವಾಬ್ದಾರಿಯನ್ನು ನಮ್ಮ ರವಿ ಹೊಸಮನಿ ಹೊತ್ತಿದ್ರು. ಬಾಗಲಕೋಟೆ ಇರುವಂಥ ಬಸವಣ್ಣವರು ಐಕ್ಯವಾಗಿರುವಂಥ ಆ ಒಂದು ಸ್ಥಳದಿಂದ ನಾವು ನವೆಂಬರ್ ಹದಿನಾರು ಎರಡು ಸಾವಿರದ ಹದಿನೇಳಕ್ಕೆ ಪ್ರಾರಂಭ ಮಾಡ್ತಾ ಇದ್ದ ಅಲ್ಲಿಂದ ಈತ ಇಪ್ಪತ್ತೈದು ದಿನ ದಿನಗಳ ಕಾಲ ನಿರಂತರವಾಗಿ ಸುಮಾರು ಐನೂರ ಇಪ್ಪತ್ತು ಕಿಲೋಮೀಟ್ರ್ ನಡೆದು ಬಂದಿದ್ದರು. ಅವರ ಕಾಲುಗಳಲ್ಲಿ ಬಬ್ಬುಗಳಾಗಿದ್ದು. ಅಂಥ ಒಂದು ಹೋರಾಟವನ್ನು ನಾವು ಸುಮಾರು ನಲವತ್ತು ವರ್ಷದಿಂದ ನೋಡಿದಂಥ ಹೋರಾಟಗಳಲ್ಲಿ ನಾನು ಕಾಣಲಿಲ್ಲ. ಅಂಥ ಒಂದು ಆ ಒಂದು ಇದು ಅವರಲ್ಲಿ ಇತ್ತು, ಆ ಡಿವೋಷನ್ ಇತ್ತು, ಆ ಕಮಿಟ್ಮೆಂಟ್ ಇತ್ತು. ಸೊ ಹಾಗೆ ನಮ್ಮ ಹೂಡಿ ವೆಂಕಟೇಶ್ ಕೂಡ ಭಾಳ ಒಳ್ಳೆ ವಾಗ್ಮಿ, ಒಳ್ಳೆ ಹೋರಾಟಗಾರ. ಆತ ಬಿ ಎಸ್ ಪಿನಲ್ಲಿ ಭಾಳ ಚಾಕಚಕ್ಯತೆಯಿಂದ ಕೆಲಸ ಮಾಡಿದರು. ಆ ಬಿ ಎಸ್ ಪಿ ಹೆಚ್ಚಿನ ಒಂದು ಹೆಸರು ಬರೋದಕ್ಕೆ ಅವರು ಕೂಡ ನಮ್ಮ ಕಾನ್ಶಿರಾಮ್ ಅವ್ರ ಜೊತೆ ಇದ್ದಂಥ ಒಬ್ಬ ಮನುಷ್ಯ.
ಅದಲ್ಲದೆ ನಮ್ಮ ಇನ್ನೊಬ್ಬರು ವ್ಯಕ್ತಿ ಅಂತ ಹೇಳಿದ್ರೆ ನಮ್ಮ ಕವಿ ಲಕ್ಕೂರ್ ಆನಂದ್ ಅವರು. ಅವರು ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಒಂದು ಪುರಸ್ಕಾರವನ್ನು ಪಡೆದಿದ್ದಂಥವ್ರು. ಸೊ ಇವ್ರ ಬಗ್ಗೆ ಇವತ್ತು ಒಂದು ನುಡಿ ನಮನ ಕಾರ್ಯ ಮಾಡೋದು ನಮ್ಮ ಹೆಮ್ಮೆ ಅಂತ ನನಗೆ ಅನಿಸಿದೆ.